ಹುಕ್ಕೇರಿ ತಾಲೂಕಿನ ಗುಡಸ್ ಗ್ರಾಮದ ಗಾಯರಾಣ ಜಮೀನು ಹಸ್ತಾಂತರ ಮಾಡದೆ ಅತಿಕ್ರಮಣ ಮಾಡಿಕೊಂಡಿರುವ ಗಾಯರಾಣ ಜಮೀನು ತೆರವುಗೊಳಿಸಲು ಹಿಂದೇಟು ಹಾಕುತ್ತಿರುವ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಗುರುವಾರ ಇಲ್ಲಿನ ಕುರಿಗಾಯಿಗಳು ಜಿಲ್ಲಾಧಿಕಾರಿಯ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಜಿಲ್ಲಾಧಿಕಾರಿಗಳಿಗೆ, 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 ಜಿಲ್ಲಾಧಿಕಾರಿಗಳಿಗೆ.
ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಂಧೂರ ಕುರಿಗಾರ, ಗುಡಸ್ ಗ್ರಾಮದ ಹದ್ದಿನಲ್ಲಿರುವ ರಿಜಿಸ್ಟರ್ ಸಂಖ್ಯೆ ಸರ್ವೆ ನಂಬರ್ 401ರಲ್ಲಿ 23 ಗುಂಟೆ ಗಾಯರಾಣ ಜಮೀನು ಅತಿಕ್ರಮಣ ಮಾಡಲು ಬಿಟ್ಟಿರಲಿಲ್ಲ. ಆದರೆ ಇಲ್ಲಿನ ಕೆಲ ಜನರು ಈ ಜಮೀನನ್ನು ಅತಿಕ್ರಮಣ ಮಾಡಿಕೊಂಡು ತಮ್ಮ ಕುರಿಗಳನ್ನು ಮೇಯಿಸಲು ಗುಡ್ಡವೇ ಇಲ್ಲದಂತಾಗಿದೆ ಎಂದು ದೂರಿದ್ರು. ಗಾಯರಾಣ ಜಮೀನಿನಲ್ಲಿ ಗ್ರಾಮ ದೇವತೆ ಲಗ್ಮವ್ವ ದೇವಸ್ಥಾನ ಇದೆ. ಈ ಜಮೀನು ದನ, ಕರುಗಳು ಹಾಗೂ ಕುರಿಗಳಿಗೆ ಮೇಸಲು ಇರುವ ಜಮೀನು. ಇಲ್ಲಿ ಗುಡ್ಡವೂ ಸಹ ಇದ್ದು, ಈ ಗುಡ್ಡದಿಂದ ಬಸಿ ನೀರಿನ ಕೆರೆಯೂ ಇದೆ. ಇದರ ನೀರು 5 ಗ್ರಾಮದ ಕುರಿಗಳಿಗೆ ಅನುಕೂಲಕರವಾಗಿದೆ. ಅತಿಕ್ರಮಣ ಮಾಡಿಕೊಂಡವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು.
30 ದಿನ ಆಯ್ತು, ಒಂದ್ ತಿಂಗಳಾಯ್ತು ಕೊಟ್ಟು ನಾವು. ಯಾವುದೇ ರೀತಿ ತೆರವುಗೊಳಿಸಿಲ್ಲ ಅವ್ರನ್ನ. ಅದೇ ರೀತಿ ಇದಾರ ಅವ್ರು. ಯಾವ ರೀತಿ ಇದಾರ ಅದೇ ರೀತಿ ಇದಾರ.
ಅವು ದಿವಸ ಒಂದ್ ಜಾಸ್ತಿನ ಗುಡ್ಡಕ್ಕೆ ಹೋಗಿ
ಜಾಸ್ತಿ ಜನ ಹೋಗಿ ಹೊಡಿತಿದ್ದಾರೆ. ಮತ್ತೆ ಎಲ್ಲಾನು ನಮ್ಮದು ಅಲ್ಲಿ ಲಗಮವ್ವ ದೇವಿ ಗುಡಿ ಇದೆ ಮತ್ತು ಕೊರವಂಜಿ ಗುಡಿ ಇದೆ, ಕೆರೆ ಇದೆ. ಅದರ ನಮ್ಮ ಕುರಿ ಮೇಯಿಸ್ಲಿಕ್ಕೆ ಜಾಗನೇ ಇಲ್ಲ. ಅದನ್ನು ಬಿಟ್ರೆ ಯಾವುದೇ ರೀತಿ ಈಗಾಗಲೇ ಟೋಟಲ್ 400 301 ಎಕರೆ ಇದೆ ಅದು. ಈಗಾಗಲೇ 110 ಎಕರೆ ಅತಿಕ್ರಮಣ ಮಾಡಿದ್ದಾರೆ. ಅದನ್ನೇನ್ ಕೇಳ್ತಾ ಇಲ್ಲ ನಾವು. ಅವರು ಹೊಳ್ಳಿ ಮಾಡತ್ತಾರ ಅವ್ರ.
ವಡ್ರ.
ವಡ್ರು, SC ಎಲ್ಲಾ ಜನಾಂಗದವ್ರು ಮಾಡಿದಾರ್ರಿ. ಅವ್ರು ಹೊಡೆದಿದ್ದಾರೆ ಅವ್ರನ್ನ ಈಗಾಗಲೇ. ಮತ್ತೆ ಈಗ ನಮ್ ಕುರಿ ಮೇಯಿಸ್ಲಿಕ್ಕೆ ಜಾಗ ಇಲ್ಲ ಯಾವುದು. 258 ಎಕರೆ ಅಷ್ಟೇ ಇದೆ. ಅದು ಫುಲ್ ಅದನ್ನು ಹೊಡಿತಾ ಇದ್ದಾರೆ. ಎಲ್ಲಾನು ಕಂಪ್ಲೀಟ್ ಆಗಿ ಹೊಡೆದಿದ್ದಾರೆ.
ಬಸವನ್ನಿ ನೀಡ್ಸೋಸಿ ಮಾತನಾಡಿ, ಗುಡಸ್ ಗ್ರಾಮದ ಗಾಯರಾಣ ಜಮೀನು ಅತಿಕ್ರಮಣ ಮಾಡಿಕೊಂಡವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಹುಕ್ಕೇರಿ ತಹಶೀಲ್ದಾರ್ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ರು ಇಲ್ಲಿಯವರೆಗೆ ಕ್ರಮ ಕೈಗೊಂಡಿಲ್ಲ. ಈಗಾಗಲೇ ಸಿಎಂ ಡಿಸಿಎಂಗೆ ಮನವಿ ಸಲ್ಲಿಸಿದ್ದೇವೆ ಎಂದರು.
2ರಿಂದ 3 ಸಲ DC ಅವ್ರಿಗೆ ಕೊಟ್ಟರು, ತಹಸೀಲ್ದಾರ್ ಮೇಡಮ್ ಅವರು ಕೊಟ್ಟರು. ತಾಲೂಕ ನಮ್ಗ ಒಂದು 258 ಎಕರೆ ರೀ ಗಾರ್ಯನ ತಂದ್ ಜಮೀನ್ ಐತ್ರಿ. ಗಾರ್ಯನ್ ಜಮೀನದಾಗ ನಮ್ಮದ ನೀರಾವರಿ ಏರಿಯಾ ಐತ್ರಿ ಊರೆಲ್ಲ. ಆ ಗುಡ್ಡ ಬಿಟ್ರೆ ನಮ್ ಕುರಿಗಾರಿಗೆ ಮೇಸುವ ಜಾಗನೇ ಇಲ್ಲ. ಜಾಗ ಇಲ್ಲದ್ರಿಂದ ನಮ್ ಕುರಿಗಾರಿಗೆ ಇರುತ್ತಂದ್ 2-3 ಸಲ ನಾವು ಮನವಿಯನ್ನು ಕೊಟ್ಟು ಕೊಟ್ಟು ಹುಕ್ಕೇರಿ ತಾಲೂಕದಾಗ ಸರ್ಕಲ್ದಾಗ 2 ತಾಸು ಸ್ಟ್ರೈಕು ಮಾಡಿದ್ರಿ. ಸ್ಟ್ರೈಕ್ ಮಾಡಿ ಬಂದ್ರು, ಕುರಿ ತಂದಿದ್ರು ಒಂದ್ 7-8 ಸಾವಿರ. ಅವಾಗ ತಹಸೀಲ್ದಾರ್ ಮೇಡಮ್ ಬಂದ್ರು, ಮನವಿನೂ ತಗೊಂಡ್ರು, ತಡವುಗೊಳಿಸ್ತಂತ ನಮ್ಗೊಂದು ಆಶ್ವಾಸನೆ ಕೊಟ್ಟರು. ಆದ್ರೆ ಯಾವುದೇ ಗಮನಕ್ಕೆ ಬರ್ದಿಲ್ರಿ ಅದ ಒಳ್ಳೆ.
ಬಸಪ್ಪ ವಂಟಮುರಿ, ರಾಯಪ್ಪ ಪಾಮಲದಿನ್ನಿ, ಆನಂದ ಕಿಲ್ಲಾರಿ, ಗುರುಸಿದ್ದ ಗೋಟೂರ, ಹಾಲಪ್ಪ ನೂಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.